ದೂಸರೋಂ ಕೋ ನಹಿ ಖುದ್ ಕೋ ಬದಲ್ನಾ ಹಿ ಧರ್ಮ ಹೈ. ಇನ್ನೊಬ್ಬರಿಗೆ ಬದಲಾವಣೆ ಮಾಡೋದಲ್ಲ, ನನ್ನ ನಾನು ಬದಲಾವಣೆ ಆಗಬೇಕಾಗ್ತದೆ, ನಾನು ಪರಿವರ್ತನೆ ಆಗಬೇಕಾಗ್ತದೆ. ನಾನು ಸಂಕಲ್ಪ ಮಾಡಬೇಕಾಗೈತೆ ಅಷ್ಟೇ ಇಲ್ಲ. ನಾನು ಏನು ಸಂಕಲ್ಪ ಮಾಡಬೇಕು ಅಂದ್ರೆ ನಾನು ಒಳ್ಳೆಯವನಾಗಬೇಕು, ನಾನು ಒಬ್ಬ ಸಂತನಂತೆ ಬದುಕಬೇಕಷ್ಟೇ ಇಲ್ಲ. ಸಂಕಲ್ಪ ಮಾಡೋದು ನಿನ್ನೆ ನಾನು ಹೆಂಗಾರೆ ಇರಲಿ, ನಿನ್ನೆ ಕಣ್ಣು ಕೆಟ್ಟದ್ದು ನೋಡಿರಬಹುದು, ಕಿವಿ ಕೆಟ್ಟದ್ದು ಕೇಳಿರಬಹುದು, ಕೈ ಕೆಟ್ಟದ್ದು ಮುಟ್ಟಿರಬಹುದು, ನಿನ್ನೆ ಇಂದಲ್ಲ. ಈ ಕ್ಷಣ ಇಲ್ಲಿ ಕುಂತಾಗ ನಾನೊಬ್ಬ ಒಳ್ಳೆಯ ಮನುಷ್ಯನಾಗಬೇಕು ಅನ್ನುವ ಸಂ ನಾನೊಬ್ಬ ಒಳ್ಳೆಯ ಮನುಷ್ಯನಾಗಬೇಕು ಅನ್ನುವ ಸಂಕಲ್ಪ ನಿನ್ನೆ ಎದೆಯೊಳಗೆ ಈ ಕ್ಷಣಕ್ಕೆ ಈ ಸಂಕಲ್ಪ ಬಂದ್ರೆ, ಯಾರ ಎದೆಯಾಗ ಈ ಸಂಕಲ್ಪ ಬಂದೈತಿ ಆ ಸಂಕಲ್ಪ ಹೊತ್ತವರೆಲ್ಲ ಸಂತರಾಗಿ ಬಿಡ್ತಾರೆ. ಇದು ಸಂಕಲ್ಪದ ಫಲ. ಇದು ಜೀವನದಲ್ಲಿ ಮನೆ ಮನೆಗೆ ಯಾವುದರಿಂದ ಬೆಲೆ, ಬದುಕಿಗೆ ಯಾವುದರಿಂದ ಬೆಲೆ ಅಂದ್ರೆ ಸಂಪತ್ತಿನಿಂದ ಬದುಕಿಗೆ ಬೆಲೆ ಇಲ್ಲ. ಮನೆಯೊಳಗಿರುವ ಸಂಪತ್ತಿನಿಂದ ಬದುಕಿಗೆ ಬೆಲೆ ಇಲ್ಲ, ಮನದೊಳಗಿರುವ ಸಂತೋಷದಿಂದ ಬದುಕಿಗೆ ಬೆಲೆ ಬರ್ತದೆ. ಸಂತೋಷ ಇರಬೇಕಾಗ್ತದೆ, ಸಮಾಧಾನ ಇರಬೇಕಾಗ್ತದೆ, ಅದು ಬದುಕಿಗೆ ಬೆಲೆ ತಂದು ಕೊಡ್ತದೆ. ಸಮಾಧಾನದಂಥ ವಸ್ತು ಜಗತ್ತಿನೊಳಗೆ ಯಾವುದೂ ಇಲ್ಲ. ಈಗ ಯುವಕರು ಇರ್ತಾರೆ, ಅವು ಹುಡುಗರು ಏನಂತಿರ್ತಾವಂದ್ರೆ ಮನ್ಯಾಗ, ನಮ್ಮ ಅಪ್ಪಂದು ಬಹಳ ಕಿರಿಕಿರಿ ಆಗೈತ್ರಿ, ಬರೇ ಬೈತಾನ ನಮಗೆ, ಸಮಾಧಾನ ಇಲ್ಲ ನಮಗೆ ಅನ್ನೋದಿಲ್ಲ. ನಮ್ಮ ಅಪ್ಪಂದು ಬಹಳ ಕಿರಿಕಿರಿ ಆಗೈತೆ ಅಂತ ಹುಡುಗರು ಅಂತಿರ್ತಾವ, ಹೊಂದಾಣಿಕೆ ಸ್ವಲ್ಪ ತಪ್ಪದ. ಅದಕ್ಕೆ ನಾವು ಯುವಕರು ಮಕ್ಕಳು ಅರ್ಥ ಮಾಡ್ಕೊಳ್ಳೋದೇನಂದ್ರೆ, ಅಪ್ಪ ಬೈಲಿ ತಪ್ಪಲ್ಲ, ಜೀವನ ಪೂರ್ಣ ಆಗಬೇಕಾದ್ರೆ ಅವ್ವನ ಜೋಗಳಕ್ಕೆ ಎಷ್ಟು ಬೆಲೆ ಐತಿ, ಅಪ್ಪನ ಬೈಗಳಕ್ಕೂ ಅಷ್ಟೇ ಬೆಲೆ, ಎರಡೂ ಕೂಡರ್ನ ಜೀವನ ಪರಿಪೂರ್ಣ. ಒಬ್ಬ ವ್ಯಕ್ತಿಯ ಜೀವನ ಪೂರ್ಣ ಆಗಬೇಕಾದ್ರೆ ಅವ್ವನ ಜೋಗಳ ಅಪ್ಪನ ಬೈಗಳ ಎರಡೂ ಸೇರಿದ್ರೆ ಪರಿಪೂರ್ಣ ವ್ಯಕ್ತಿ ಆಗ್ತಾನಂತ. ಎರಡೂ ಕೂಡಿಬೇಕಾಗ್ತದೆ. ಸ್ವಲ್ಪ ಸಮಾಧಾನ ಬೇಕಾಗ್ತದೆ ಮನುಷ್ಯನಿಗಷ್ಟೆ. ಸಮಾಧಾನದ ಹುಡುಕಾಟದಲ್ಲಿ ನಾವೇನು ಮಾಡಿಲ್ಲ ಹೇಳಿ. ಎಷ್ಟು ಚಲೋ ಮನೆ ಕಟ್ಟಿರ್ತೀವಿ, ಹೊಸ ಮನೆ ಕಟ್ಸಿರ್ತೀವಿ, ಯಾರೋ ಬಂದು ಹೇಳಿದ್ರಂದ್ರೆ ಈ ದಿಕ್ಕಿಗೆ ಇದು ಇರಬಾರದು ಅಂದ್ರೆ ನಮ್ಮ ದಿಕ್ಕು ಬದಲಾಗ್ತದೆ. ಹೋದ ಕೂಡಲೇ ಇವ ಇದು ಮೆಟ್ಲು ಇಲ್ಲಿರಬಾರ್ದಾಗಿತ್ತು, ಬಾಗಿಲು ಇಲ್ಲಿರಬಾರ್ದಾಗಿತ್ತು, ಜಗಲು ಇಲ್ಲಿರಬಾರ್ದಾಗಿತ್ತು, ಅಡಿಗೆ ಮನೆ ಇಲ್ಲಿರಬಾರ್ದಾಗಿತ್ತು, ಬೆಡ್ರೂಮ್ ಇಲ್ಲಿರಬಾರ್ದಾಗಿತ್ತು ಅಂತ ಇವ ಅಂತಿದ್ದ, ಮನಿ ಅಂತಿತ್ತು, ನೀವು ಒಟ್ಟ ಒಳಗ ಬರಬಾರ್ದಾಗಿತ್ತು ಅಂತದ ಮನಿ.
ನಿಮ್ಮಂಥವ್ರು ಒಳಗೆ ಬರಬಾರ್ದಾಗಿತ್ತು. ನೀವು ಬರೋದಕ್ಕಿಂತ ಮೊದಲು ನಾವು ಎಷ್ಟು ಆರಾಮಿದ್ದೀವಿ, ಚಲೋ ಮನೆ ಕಟ್ಟಿದ್ರು. ಈಗ ಮತ್ತೆ ನೀವು ಬಂದ ಮೇಲೆ ತೋಡು ಪೋಡು ಶುರು ಆತವ್ರು, ಒಡಸಕ್ಕೆ ಶುರು. ಹೊಸ ಮನೆ ಇನ್ನೂ ಆ ಸಮಾಧಾನ ಎಷ್ಟು ಇದೆಲ್ಲ ಮಾಡಿದ್ದು ಎದಕ್ಕೆ? ಸಮಾಧಾನ. ಎಲ್ಲಿ ಸಿಗ್ತದೆ ಸಮಾಧಾನ? ಯಾರ ಕೈಯಲ್ಲೈತಿ? ಎಲ್ಲೋ ಹೊರಗಿನ ವಸ್ತುಗಳಿಂದಲ್ಲ, ಎದೆಯಾಗಿರ್ತೈತಿ ಸಮಾಧಾನ, ನಮ್ಮ ಕೈಯಾಗಿರ್ತೈತಿ ಅದು ಅಷ್ಟೆ. ಈಗೊಂದು ಕಲ್ಲು ಇರ್ತೈತಿ, ಕಲ್ಲು ಒಂದೇ ಕಲ್ಲ ಒಬ್ಬ ಸುಮ್ಮನೆ ಕಲ್ಲು ಒಡೆಯವನ ಕೈಯಾಗ ಸಿಕ್ಕಿತು ಅಂದ್ರೆ ಅದೇ ಕಲ್ಲ ಕಂಕರ ಆಗ್ತೈತಿ. ಒಬ್ಬ ಶಿಲ್ಪಿಯ ಕೈಯಾಗ ಸಿಕ್ಕರೆ ಅದೇ ಕಲ್ಲು ಶಂಕರನಾಗಿ ಪರಿವರ್ತನೆ ಆಗ್ತೈತಿ. ಹೊರಗಿಲ್ಲ, ಕಲ್ಲಿನೊಳಗೆ ಐತದ. ಹಂಗ ಸಮಾಧಾನ ಇರುವ ಸಾಮರ್ಥ್ಯ ಹೊರಗಲ್ಲದ ನಮ್ಮ ಎದೆಯೊಳಗಿರ್ತೈತಿ. ಅದಕ್ಕೆ ಮನುಷ್ಯ ಮನುಷ್ಯನ ಜೀವನದಲ್ಲಿ ಅತ್ಯಂತ ಅಮೂಲ್ಯವಾದ ವಸ್ತು ಏನಾದರೂ ಇದ್ರೆ ಅದು ಸಂತೋಷ, ಸಮಾಧಾನ ಬಹಳ ಮುಖ್ಯ. ಹೋದ್ರಿ ನಾವು ಇರ್ಬೇಕಂತೀವಿ ಖರೆ, ಅದು ಇಡ್ಕೊಡುವಲ್ದಲ್ಲ ನಮಗ. ಯಾರಿಗಿಲ್ಲ ಹೇಳಿ, ನಾವು ಸಮಾಧಾನ ಇರ್ಬೇಕಂತೀವಿ, ಸಂತೋಷನೇ ಇರ್ಬೇಕಂತೀವಿ. ಎದಕ್ಕರ ಶುರು ಆಗ್ತೈತಿ ಮನ್ಯಾಗ. ನಮ್ಮ ಸಮಾಧಾನ ಯಾಕೆ ತಪ್ಪಿತು? ಸ್ವಲ್ಪ ವಿಮರ್ಶೆ ಮಾಡ್ಬೇಕಲ್ಲ. ನಮ್ಮೆಲ್ಲರ ಇಚ್ಛೆನೂ ಐತಿ ಸಮಾಧಾನ ಇರಬೇಕು, ಸಂತೋಷವಾಗಿರ್ಬೇಕು, ಮನ್ಯಾಗ ನೆಮ್ಮದಿಯಾಗಿರ್ಬೇಕು ಅಂತ ಇಚ್ಛೆ ಐತಿ. ಆದ್ರೆ ಸಮಾಧಾನ ತಪ್ಪುತ್ತಲ್ಲ, ಎಲ್ಲಿ ತಪ್ಪುತ್ತಿದೆ ಮನುಷ್ಯ? ಯಾಕೆ ಸಮಾಧಾನ ಕಳ್ಕೊಂಡ ಮನುಷ್ಯ? ಸಂತೋಷ ಯಾಕೆ ಹೋತು ಅಂದ್ರ, ಮನುಷ್ಯನಿಗೆ ದುಃಖಕ್ಕೆ ಮೂಲ ಕಾರಣ ಏನು ಅಂದ್ರ, ನಾ ಏನಂತೀನಿ ಅಂದ್ರ, ಎಲ್ಲವೂ ನನ್ನಿಚ್ಛೆಯಂತೆ ನಡಿಬೇಕು ಅಂತ ನಾನು ಅನ್ಕೊಂತೀನಿ. ನಮ್ಮ ಮನ್ಯಾಗ ಏನ ಇರಲಿ, ನಾ ಹೇಳ್ದಂಗ ಎಲ್ಲರೂ ಕೇಳ್ಬೇಕು, ಅಥವಾ ನನ್ನಿಚ್ಛೆಯಂತೆ ನಡಿಬೇಕು ಅಂತ ನಾವು ಅಂತೀವಿ. ಆದ್ರ ಹಂಗಿಲ್ಲ ಇದು ಜಗತ್ತಿನೊಳಗೆ. ನನ್ನಿಚ್ಛೆಯಂತೆ ಎಲ್ಲವೂ ನಡೆಯುವುದಿಲ್ಲ. ಜಗತ್ತಿನೊಳಗೊಂದು ನಿಸರ್ಗದ ಇಚ್ಛೆ ಐತಿ, ಅದರೊಳಗೆ ಅದಕ್ಕೆ ನಾವು ಹೊಂದ್ಕೊಂಡು ಬದುಕಬೇಕಾಗ್ತೈತಿ. There is a conflict between my will and the will of this nature. ನನ್ನಿಚ್ಛೆ ಮತ್ತು ದೈವೇಚ್ಛೆ, ನನ್ನಿಚ್ಛೆ ಮತ್ತು ದೈವೇಚ್ಛೆಗಳ ಮಧ್ಯೆ ನನ್ನ ಅಂತರಂಗದೊಳಗೊಂದು ಯುದ್ಧ ನಡೆದೈತಿ. ಹೊರಗಿಲ್ಲ ಯುದ್ಧ ಅನ್ನೋದು ಒಳಗೆ ನಡೆದೈತಿ. ನಾ ಏನಂತೀನಿ, ನನ್ನಿಚ್ಛೆಯ ಪ್ರಕಾರ ಎಲ್ಲ ನಡಿಬೇಕಂತ ನಾ ಅಂತೇನೆ. ಆದ್ರೆ ನಿಸರ್ಗದ ಇಚ್ಛೆ ಹಂಗಿಲ್ಲ. ಈಗ ಒಂದು ಬಸ್ ನಡೆದೈತಿ, ಬಸ್ ಬಸ್ನ್ಯಾಗ ಐವತ್ತು ಮಂದಿ ಕುಂತಿರ್ತೀವಿ. ಬಸ್ನ್ಯಾಗ ಕುಂತವ್ರೆಲ್ಲರೂ ನನ್ನ ಇಚ್ಛೆ ಪ್ರಕಾರ ನಡಿಬೇಕಂತ ಐವತ್ತು ಮಂದಿ ಅಂದ್ರೆ ಬಸ್ ಎಲ್ಲರ ಊರು ಮುಟ್ಟಕ್ಕೆ ಸಾಧ್ಯ ಐತೆ? ಇಲ್ಲ. ಬಸ್ನ್ಯಾಗ ಕುಂತ ಪ್ರಯಾಣಿಕರ ಇಚ್ಛೆ ಅಂತ ಬಸ್ ನಡೆಯುವುದಿಲ್ಲ. ಬಸ್ ನಡೆಸುವ ಒಬ್ಬ ಡ್ರೈವರ್ನ ಇಚ್ಛೆಯಂತೆ ಬಸ್ ನಡೀತೈತಿ. ಅದಕ್ಕೆ ಪ್ರಯಾಣಿಕರು ಒಪ್ಪಿಕೊಂಡು ಬದುಕಬೇಕಾಗ್ತೈತೆ. ಹಂಗೆ ನಾವು ಈ ಜಗತ್ತಿನ ಪ್ರಯಾಣಿಕರದೀವಿ. ಇಲ್ಲಿ ನಡೆಸ ಒಬ್ಬ ಡ್ರೈವರ್ ಕುಂತಾನಲ್ಲಿ, ಅವನಿಚ್ಛೆಯಂತೆ ನಾವು ನಡಿಬೇಕಾಗ್ತೈತೆ ಅಷ್ಟೇ. ಈಗ ನನ್ನಿಚ್ಛೆಯಂತೆನೇ ನಡಿಬೇಕು. ನಮ್ಮ ಮನ್ಯಾಗ ನೀವು ಅನ್ನೋದಿಲ್ಲ, ನಾ ಹೇಳಿದ್ದು ಯಾರು ಕಿವ್ಯಾಗ ಹಾಕೊಳ್ಳೋದಿಲ್ಲ. ಅವರು ಅಂತಿರ್ತಾರೆ, ನಮ್ದು ಯಾರು ಕಿವ್ಯಾಗ ಹಾಕೊಂಡ್ರೆ ನಾವು ಇನ್ನೊಬ್ರದ್ದು ಕಿವ್ಯಾಗ ಹಾಕೊಂತೀವಿ. ಯಾರ್ದು ಯಾರು ಕಿವ್ಯಾಗ ಹಾಕೊಳಕ್ ಅವ್ರದೊಳಗನ ಜಗ್ಗಿ ತುಂಬ್ಯಾವ. ನನ್ನ ಮಾತು ಯಾರು ಕಿವ್ಯಾಗ ಹಾಕೊಳ್ವಲ್ರಿ ನಮ್ಮ ಮನ್ಯಾಗ. ನಮ್ಮದು ಮೇನ್ ಚಿಂತೆ ಅಂದ್ರೆ ನಮ್ಮ ಮನ್ಯಾಗ ನಮ್ಮ ನಂದು ಯಾರು ಕಿವ್ಯಾಗ ಹಾಕೊಳ್ಳೋದಿಲ್ರಿ ಅಂತ ನಾವು ಚಿಂತೆ ಮಾಡ್ತಿರ್ತೀವಿ. ಚಿಂತೆ ಎಲ್ಲಿ ಐತಿ ಅಂದ್ರೆ ನನ್ನಿಚ್ಛೆಯಂತೆ ಎಲ್ಲರೂ ನಡಿಬೇಕಂತೀವಲ್ಲ, ಇದು ಸಾಧ್ಯ ಇಲ್ಲ. ನಮ್ಮ ಇಚ್ಛೆರ ಏನೈತಿ? ನಮ್ಮೆಲ್ಲರ ಇಚ್ಛೆ ಅಂದ್ರೆ ಒಟ್ಟ ನಮ್ಮ ಶರೀರ ಸೊರಗಬಾರ್ದು, ನಮ್ಮ ಸಂಪತ್ತು ಕರಗಬಾರ್ದು, ನಮ್ಮ ಸಂಬಂಧಗಳು ಮುರಿಬಾರ್ದು, ನಮ್ಮ ಮನ್ಯಾಗ ಯಾರಿಗೆ ಸಾವು ಬರಬಾರ್ದು. ಇದು ನಮ್ಮ ಇಚ್ಛೆ ಐತಿ, ಹೌದಲ್ಲ? ನಮ್ಮ ಶರೀರ ಸೊರಗಬಾರ್ದು, ನಮ್ಮ ಮನ್ಯಾಗಿನ ಸಂಪತ್ತ ಕರಗಬಾರ್ದು, ಒಟ್ಟ ನಮ್ಮ ಮನ್ಯಾಗ ಯಾವ ಸಂಬಂಧಗಳು ಮುರಿಬಾರ್ದು, ನಮ್ಮ ಮನ್ಯಾಗ ಯಾರಿಗೆ ಸಾವು ಬರಬಾರ್ದು. ಇದು ನಮ್ಮ ಇಚ್ಛೆ ಐತಿ. ಅಲ್ಲ, ಇದು ಎಂದರ ಸಾಧ್ಯ ಐತೇನೆ ಈ ಇಚ್ಛೆ ಈಡೇರ್ಲಿಕ್ಕೆ? ನಮ್ಮ ಶರೀರ ಒಟ್ಟು ಸೊರಗಬಾರ್ದು ಅಂತೀವಿ ನಾವು. ಅಲ್ಲ, ಶರೀರದ ಗುಣಧರ್ಮವೇ ಶರೀರ ಅನ್ನೋದರ ಅರ್ಥನೇ ಯಾವುದು ಸೊರಗತೈತಿ ಅದಕ್ಕೆ ಶರೀರ ಅಂತ ಕರೀತಾರೆ. ಶ್ರೀಯತೆ ಅನೇನ ಇತಿ ಶರೀರ ಅಂದ್ರೆ ಯಾವುದು ಸೊರಗತೈತಿ ಅದು ಶರೀರ. ನೀ ಎಷ್ಟು ಇದನ್ನ ವನಪು ವಯ್ಯಾರ ಮಾಡಿಟ್ರು ಸೊರಗುದು ಬಿಡೋದಿಲ್ಲ ಅದು. ಈಗ ನಮಗೆ ಯಾರಿಗಾರ ಇಚ್ಛೆ ಐತೆ ಅಂದ್ರೆ ಈಗ ನಾವೇನು ಅಂತೀವಿ, ನಮಗೆ ಒಟ್ಟ ಮುಖದ ಮ್ಯಾಲ ರಿಂಕಲ್ ಬರಬಾರ್ದು. ನಮ್ಗೆ ಎಲ್ಲರ ಇಚ್ಛೆ ಐತಿಲ್ಲ, ನಮ್ಗೆ ಯಾರ ವಯಸ್ಸಾದಂಗೆ ಕಾಣ್ಬೇಕಂತ ಯಾರಿಗಾರ ಐತೆ? ಅದನ್ನು ಮುಚ್ಕೊಳ್ಳೋ ಸಲುವಾಗಿ ಎಷ್ಟು ಮೆನ್ ವುಮೆನ್ ಅವೇನು ಪಾರ್ಲರ್ಗೆ ಹೋಗ್ಯಾವ ಹೋಗ್ಯಾರ. ಎದಕ್ಕೆ? ಮುಖದ ಮೇಲಿನ ರಿಂಕಲ್ ಕಾಣಬಾರ್ದು. ಅಂದ್ರೆ ನಮ್ಮ ಇಚ್ಛೆ ಏನು, ನನ್ನ ಮುಖದ ಮೇಲೆ ಒಟ್ಟು ರಿಂಕಲ್ ಬರಬಾರ್ದು, ನನಗೆ ಯಾರು ಅಂಕಲ್ ಅನ್ನಬಾರ್ದು. ಇವ್ ಇವನ ಇಚ್ಛೆ ಒಟ್ಟ ಇನ್ನೂ ಅಂಕಲ್ ಅನ್ನಬಾರ್ದು. ಅಂದ್ರೆ ಅವನ ಇಚ್ಛೆ ಏನು, ನನ್ನ ಮುಖದ ಮೇಲೆ ರಿಂಕಲ್ ಬರಬಾರ್ದು, ನನಗೆ ಯಾರು ಅಂಕಲ್ ಅನ್ನಬಾರ್ದು. ಅಂದ್ರೆ ಇನ್ನೂ ಓಣ್ಯಾಗ ಟ್ವಿಂಕಲ್ ಟಿಂಕಲ್ ಹಾಡ್ಕೊಂತ ಆಡ್ಬೇಕನ್ನ ನಾವು. ಇದು ಸಾಧ್ಯ ಐತೇನಿದು? ಏನಾರ ಶರೀರ ಅಂದ ಮೇಲೆ.